ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಒಂದು ಎರಡು ಮೂರು ದಿವಸಗಳಿಂದ ನಮ್ಮ ಸಾಮಾಜಿಕ ಪರಿವಾರದ ಬಂಧುಗಳು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಮೂವತ್ತೇಳು ಜನ ಬಿ ಜೆ ಪಿ ಎಂ ಪಿಗಳು ನರೇಂದ್ರ ಮೋದಿ ಅವರನ್ನ ಕೆಳಗಿಡಿಸ್ಲಿಕ್ಕೆ ಪಿತೂರಿ ನಡೆಸ್ತಾ ಇದ್ದಾರಂತೆ ಚಂದ್ರಬಾಬು ನಾಯ್ಡು ಜೊತೆ ಸೇರಿಕೊಂಡು, ನಿಜಾನ? ಇದರ ಕುರಿತಾಗಿ ಸವಿಸ್ತಾರವಾಗಿ ಮಾತನಾಡಬೇಕು ಅಂತ ಇವತ್ತು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ನೀವು ಬೆಳಗಿನ ಸಂಚಿಕೆಯಲ್ಲಿ ನೋಡಿದ್ದೀರಿ, ಇದ್ದಕ್ಕಿದ್ದ ಹಾಗೆ ಡೊನಾಲ್ಡ್ ಟ್ರಂಪ್ ಮೆತ್ತಗಾದ ಹಾಗೆ ಆತನ ಧೋರಣೆ ಕಾಣ್ತಾ ಇದೆ. ನರೇಂದ್ರ ಮೋದಿಗೆ ಬೆಣ್ಣೆ ಹಚ್ತಾ ಇದ್ದಾನೆ, he is the great friend ಅಂತೆಲ್ಲ ಹೇಳ್ತಾನೆ, ಗ್ರೇಟ್ ಪ್ರೈಮ್ ಮಿನಿಸ್ಟರ್ ಅಂತ ಹೇಳ್ತಾನೆ. ಯಾವುದೋ ಒಂದು ಸಂದರ್ಭದಲ್ಲಿ ಚೈನಾದಿಂದಾಗಿ ನಮ್ಮ ಸಂಬಂಧ ಕೆಟ್ಟೋಯ್ತು ಅಂತ ತಾನೇ ಅಲವತ್ತುಕೊಳ್ತಾನೆ. ನರೇಂದ್ರ ಮೋದಿಯವರು ಅಷ್ಟೇ ಸಮಚಿತ್ತದಿಂದ ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಇದು ವಿದೇಶಾಂಗ ಮಟ್ಟದಲ್ಲಿ ನಡೀತಾ ಇರುವಂಥ ವಿಚಾರ. ಇನ್ನು ಭಾರತಕ್ಕೆ ಸಂಬಂಧಪಟ್ಟ ಹಾಗೆ, ಭಾರತದ ದಿಲ್ಲಿ ಗದ್ದುಗೆಗೆ ಸಂಬಂಧಪಟ್ಟ ಹಾಗೆ ಇದೇ ಸಿ I A, ಇದೇ ಡೀಪ್ ಸ್ಟೇಟು, ಇದೇ ಡೊನಾಲ್ಡ್ ಟ್ರಂಪು ಒಂದು ದೊಡ್ಡ ಮಟ್ಟದ ಪಿತೂರಿಗೆ ಪ್ರಯತ್ನ ಮಾಡಿ ಯಾವಾಗ ಈ ವಿಷಯ ಲೀಕ್ ಆಗಿಬಿಡ್ತೋ ಇದ್ದಕ್ಕಿದ್ದ ಹಾಗೆ ತಣ್ಣಗಾದಂಥ ಬೆಳವಣಿಗೆ ನಡೆದಿದೆ. ಅದನ್ನು ತಮ್ಮೆದುರಿಗೆ ಹೇಳಬೇಕು ಅಂತ ಬಯಸ್ತಾ ಇದ್ದೇನೆ. Deep state, C I A ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಆ ಕಾಕಸ್ಸು, ಇವರೊಂದು ಆಪರೇಷನ್ನನ್ನು ಕೈಗೊಳ್ತಾರೆ. ಇದಕ್ಕೆ ಆಪರೇಷನ್ ಡೈವರ್ಷನ್, ಆಪರೇಷನ್ ಡಿಸೆಪ್ಷನ್ ಮತ್ತು ಆಪರೇಷನ್ ಡಿವಿಷನ್ ಅಂತ ನಾವು ಭಾಳ ಕೀನಾಗಿ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇರೋದು. Operation diversion, operation deception, operation division ಅಂತ. ಇದರಲ್ಲಿ ಎರಡು ಥರ ಇರ್ತದೆ. ಒಂದು ಚೇಂಜ್ ಆಫ್ ಪರ್ಸನಲ್ ಪವರ್, ಅಂದರೆ ಸರ್ಕಾರ ಇದೇ ಇರುತ್ತೆ, ಆದರೆ ಮುಖ್ಯ ವ್ಯಕ್ತಿ ಯಾರಿದ್ದಾರೆ, ಯಾರು ಪ್ರಮುಖವಾಗಿ ದೇಶವನ್ನು ಆಳ್ತಾ ಇದ್ದಾರೆ ಅವ್ರನ್ನ ಮಾತ್ರ ಬದಲಿ ಮಾಡೋದು. ಇದಕ್ಕೆ change of person in power ಅಂತ ಕರೀತಾರೆ. ಯಾರು ಅಧಿಕಾರದಲ್ಲಿದ್ದಾರೋ ಆ ವ್ಯಕ್ತಿಯನ್ನು ಅಧಿಕಾರದಿಂದ ಕೆಳಗಿಳಿಸೋದು. ಇನ್ನೊಂದಿದೆ ರೆಜಿಮ್ ಚೇಂಜ್ ಅಂತ ಹೇಳ್ತಾರೆ, ಚೇಂಜ್ ಆಫ್ ರೆಜಿಮ್ ಅಂತ, ಸಿ ಆರ್ ಅಂತ. ಎರಡು ರೀತಿಯ ಪಿತೂರಿಯನ್ನು ಮಾಡಲಾಗತ್ತೆ. ಸುಮಾರು ಒಬ್ಬ ಕೀ ಕಾನ್ಸ್ಪಿರೇಟರ್, ಒಬ್ಬ ಬಿ ಜೆ ಪಿ ಎಂ ಪಿಯನ್ನು ಇಟ್ಕೊಂಡು ಸುಮಾರು ಮೂವತ್ತೇಳು ಜನ ನರೇಂದ್ರ ಮೋದಿಯವರ ಸರ್ಕಾರವನ್ನು ಕೆಳಗಿಳಿಸ್ಬೇಕು. ಸರ್ಕಾರ ಅಂದರೆ ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸ್ಬೇಕು. Change of person in power. ಅದಕ್ಕೆ ಬೇಕಾದ ಹಾಗೆ ಏನೇನು ತಯಾರಿ ಮಾಡಬೇಕು ಮಾಡಲಿಕ್ಕೆ ಶುರು ಮಾಡ್ತಾರೆ. ಇಬ್ಬರು ಭಾರತೀಯ ಜನತಾ ಪಾರ್ಟಿ ಎಂ ಪಿಗಳು ಅಮೆರಿಕೆಗೆ ಹೋಗ್ತಾರೆ. ನಾಲ್ಕು ಮತ್ತು ಐದನೇ ತಾರೀಕು ಸಭೆ ನಡೆಯುತ್ತೆ, C I A meeting. C I A meeting ನಡೆದ ಸಂದರ್ಭದಲ್ಲಿ ಅಲ್ಲಿರುವಂಥ ವ್ಯಕ್ತಿಯೇ ಯಾರು ಈ ಕೀ ಕಾನ್ಸ್ಪಿರೇಟರ್ ಇದ್ದಾರೆ, ಮುಖ್ಯ ಪಿತೂರಿಗಾರರಿದ್ದಾರೆ, ಅವರನ್ನ ಬಿಟ್ಟು ಯಾರು ಸಿ ಐ ಎ ಜೊತೆ ಇದ್ದಾರಲ್ಲ ಆ ವ್ಯಕ್ತಿಯಿಂದ ನರೇಂದ್ರ ಮೋದಿ ಅವರಿಗೆ ಅಮಿತ್ ಶಾ ಮತ್ತು ಪ್ರಮುಖ ಬೇಹುಗಾರಿಕೆ ದಳಕ್ಕೆ ಮಾಹಿತಿ ಬರುತ್ತೆ. ಇಂಥದ್ದೊಂದು ಬೆಳವಣಿಗೆ ಆಗ್ತಾ ಇದೆ, ಸರ್ಕಾರವನ್ನು ತಲೆಬುಡ ಮಾಡುವಂಥ, ಸರ್ಕಾರ ಅಂದರೆ ನರೇಂದ್ರ ಮೋದಿ ಅವ್ರನ್ನ ಅಧಿಕಾರದಿಂದ ಇಳಿಸುವಂಥ ಪ್ರಯತ್ನ ನಡೀತಾ ಇದೆ ಅನ್ನುವಂಥ ಸ್ಪಷ್ಟ ಮಾಹಿತಿ ಬರುತ್ತೆ. ಯಾವಾಗ ಸ್ಪಷ್ಟ ಮಾಹಿತಿ ಬರುತ್ತೋ ಇದ್ದಕ್ಕಿದ್ದ ಹಾಗೆ ಇಡೀ ಸರ್ಕಾರಿ ಯಂತ್ರ ಆಕ್ಟಿವ್ ಆಗಿಬಿಡುತ್ತೆ. ಗಾಬರಿ ಆದವ್ರು ಯಾರಪ್ಪ ಅಂತಂದರೆ ಯಾರು ಈ ಕೀ ಕಾನ್ಸ್ಪಿರೇಟರ್ ಇರ್ತಾನಲ್ಲ, ಯಾವುದು ಪ್ರಮುಖವಾಗಿ ನರೇಂದ್ರ ಮೋದಿ ಕೆಳಗಿಳಿಲಿ ಅನ್ನುವಂಥ ಬಯಸ್ತಾ ಇರ್ತಾನಲ್ಲ, ಆ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಗಾಬರಿ ಆಗಿಬಿಡ್ತಾನೆ, ಆತಂಕಕ್ಕೊಳಗಾಗ್ತಾನೆ. ಇಷ್ಟು ಗೌಪ್ಯವಾಗಿ, ಇಷ್ಟು ಅತ್ಯಂತ ನಿಗೂಢವಾಗಿ, ಅತ್ಯಂತ ನಿಧಾನಗತಿಯಲ್ಲಿ ಮಾಡಿದಂಥ ಈ ಆಪರೇಷನ್ನಿಂದ ಈ ವಿಷಯವನ್ನು ಹೊರಗಡೆ ಲೀಕ್ ಮಾಡಿದವರು ಯಾರು ಪತ್ತೆ ಹಚ್ಚುವ ಪ್ರಯತ್ನ ಮಾಡಲಾಗತ್ತೆ. ಎಲ್ಲಿಂದಲೂ ಮಾಹಿತಿ ಸಿಗೋದಿಲ್ಲ. ಒಂದು ವಿಷಯ ಖಚಿತ ಆಗಿರುತ್ತೆ, ಬಿ ಜೆ ಪಿ ಎಂ ಪಿಗಳು ಯಾರೂ ಈ ವಿಷಯ ಹೇಳಿಲ್ಲ. ಅಲ್ಲಿ ಸಭೆಯಲ್ಲಿ ಯಾರಿದ್ರು ಅದರಲ್ಲಿ ಒಬ್ಬ ಈ ಮಾಹಿತಿಯನ್ನು ಸ ಇಲ್ಲಿಗೆ ರವಾನೆ ಮಾಡಿದ್ದಾನೆ. ಈ ಹಿಂದೆ ಜಗದೀಪ್ ಧನ್ಖಡ್ ಮಾಡಿರುವಂಥ ವಿಚಾರ ನಿಮ್ಗೆ ಹೇಳಿದ್ದೆ. ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಕರೆಸಿ ಹೇಗೆ ಚಂದ್ರಬಾಬು ನಾಯ್ಡುನನ್ನು ಸಂಪರ್ಕ ಮಾಡಬೇಕು, ಹೇಗೆ ಅರವಿಂದ್ ಕೇಜ್ರಿವಾಲ್ಗೆ ಅನುಕೂಲ ಆಗುವ ಹಾಗೆ ಇಡೀ ವ್ಯವಸ್ಥೆಯನ್ನು ಬದಲಿ ಮಾಡಬೇಕು, ಅದಕ್ಕಾಗಿ ಕಾಂಗ್ರೆಸ್ಸು ಚಂದ್ರಬಾಬು ನಾಯ್ಡು ಎಲ್ಲ ಸೇರ್ಕೋಬೇಕು, ಎಲ್ಲ ರೀತಿಯ ಸ್ಕೆಚ್ ಆಗಿದ್ದನ್ನು ಕೊನೆಯ ಕ್ಷಣದಲ್ಲಿ ಅಮಿತ್ ಶಾ ಅವರು ಟುಸ್ ಮಾಡಿಬಿಡ್ತಾರೆ. ಮಾಡಿ ಕೇವಲ ಎರಡು ಗಂಟೆಯಲ್ಲಿ ಒಬ್ಬ ಉಪರಾಷ್ಟ್ರಪತಿಯನ್ನು ಹುದ್ದೆಯಿಂದ ಕೆಳಗಿಳಿಸ್ತಾರೆ. ಅದಾದ ಮೇಲೆ ಆತನ ಉಸಿರೇ ಇರೋದಿಲ್ಲ. ಆ ಮಟ್ಟಿಗೆ ತೀಕ್ಷ್ಣವಾಗಿ ಪರಿಣಾಮಕಾರಿಯಾಗಿ ಆಪರೇಷನ್ ಮಾಡಲಾಗತ್ತೆ. ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ನಮ್ಮ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ಮೂವತ್ತೇಳು ಜನ ಭಾರತೀಯ ಜನತಾ ಪಾರ್ಟಿಯವರು ಈ ರೀತಿ ಬಂಡಾಯ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗಿದೆ ಅಂದರೆ ಅಮಿತ್ ಶಾಗೆ ನರೇಂದ್ರ ಮೋದಿಗೆ ಈ ವಿಷಯ ಗೊತ್ತಾಗಿರೋದಿಲ್ವಾ? ಎಂಥ ಸ್ವಾಭಾವಿಕವಾದಂಥ ಆಲೋಚನೆ ನೋಡಿ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗುತ್ತೆ, ಅದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋದು. ಏನಪ್ಪ ಅಂದರೆ, ಒಂದು ನರೇಟಿವನ್ನು ಸೃಷ್ಟಿ ಮಾಡೋದು ಈ ದೇಶದಲ್ಲಿ. ಏನಂತ, ಸರಿಯಾಗಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸೆಪ್ಟೆಂಬರ್ ಎರಡನೇ ವಾರದಲ್ಲಿ ಇದ್ದಕ್ಕಿದ್ದ ಹಾಗೆ ವಿಷಯವನ್ನು ಹರಿಬಿಡೋದು. ಎಪ್ಪತ್ತೈದು ವರ್ಷಕ್ಕೆ ನರೇಂದ್ರ ಮೋದಿಯವರು ರಿಟೈರ್ ಆಗಬೇಕು ಅನ್ನುವಂಥ ಒಂದು ಪ್ರೊಪಗ್ಯಾಂಡ ಶುರು ಮಾಡೋದು. ಸ್ವತಃ ಮೋಹನ್ ಭಾಗವತ್ ಅವರೇ ಆಶಿಸಿದ್ದಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥರು, ಇಲ್ಲಿವರೆಗೂ ಎಲ್ಲರಿಗೂ ಇದನ್ನು ಅಳವಡಿಸಲಾಗಿದೆ, ನರೇಂದ್ರ ಮೋದಿ ಇದಕ್ಕೆ ಬಾಧ್ಯಸ್ಥರಾಗಬೇಕು, ಅವರು ಕೂಡ ಆದರ್ಶವಾಗಿರಬೇಕು, ಬೇರೆಯವರಿಗೆ ಕಾನೂನು ಮಾಡೋದಲ್ಲ, ತಮಗೂ ತಾವು ಅದನ್ನು ಅಳವಡಿಸ್ಕೊಳ್ಬೇಕು, ಇಲ್ಲದೆ ಹೋದರೆ ನರೇಂದ್ರ ಮೋದಿ ಅವರಿಗೆ ಅವ್ರಿಗೆ ಆದರ್ಶವೇ ಇಲ್ಲ, ಬೇರೆಯವ್ರಿಗೋಸ್ಕರ ಈ ರೀತಿ ಮಾಡ್ತಾರೆ ಅಂತ ದೊಡ್ಡ ಮಟ್ಟದಲ್ಲಿ ಪ್ರೊಪಗ್ಯಾಂಡ ಮಾಡೋದು. ಇದು ಸಂಪೂರ್ಣವಾಗಿ ತಯಾರಾಗಿದ್ದಂಥ ಸೆಪ್ಟೆಂಬರ್ ಒಂದನೇ ವಾರ ಎರಡನೇ ವಾರದ ಹೊತ್ತಿಗೆ ಶುರುವಾಗಿ ದೊಡ್ಡ ಮಟ್ಟದಲ್ಲಿ ಬಿಂಬಿಸಬೇಕಾದಂಥ ವಿಚಾರ ಆಗಿತ್ತು. ಅದಕ್ಕಾಗಿ ಎಲ್ಲ ತಯಾರಿಯನ್ನು ಮಾಡಲಾಗಿತ್ತು.
ಒಬ್ಬ ಧರ್ಮಸ್ಥಳದ ಧರ್ಮಾಧಿಕಾರಿಯವರ ವಿರುದ್ಧ ಷಡ್ಯಂತ್ರ ಮಾಡಲಿಕ್ಕೆ ಎಂಟುನೂರು ಸೋಷಿಯಲ್ ಮೀಡಿಯಾಗಳನ್ನು ಆಕ್ರಮಣ ಮಾಡ್ಕೋತಾರೆ, ಈ ಬಾಂಬ್ ಆ್ಯಂಡ್ ಈ ಧೂರ್ತ ಸಮೀರ ಎಲ್ಲ ಮಾಡ್ಕೋತಾರೆ ಅಂತ ಇದ್ದಾಗ ಒಬ್ಬ ಪ್ರಧಾನಮಂತ್ರಿ ಇಳಿಸ್ಲಿಕ್ಕೆ ಪ್ರೊಪಗಂಡ ಜಾಗತಿಕ ಮಟ್ಟದಲ್ಲಿ ಯಾವ ರೀತಿಯ ದುಡ್ಡನ್ನು ಹರಿಬಿಡ್ಬೋದು, ಯಾವ ರೀತಿ ಇದನ್ನು ಆಪರೇಟ್ ಮಾಡ್ಬೋದು, ಸುಮ್ಮನೆ ಆಲೋಚನೆ ಮಾಡಿ. ಸಿ I A ದುಡ್ಡಿನ ವಿಚಾರದಲ್ಲಿ ಹಿಂದೆ ಮುಂದೆ ನೋಡೋದಿಲ್ಲ. DeepState ನೀರಿನಾಗಿ ಹರಿಸ್ಲಿಕ್ಕೆ ಸಿದ್ಧ ಇದೆ ಅಂತ ಕಳೆದ ಚುನಾವಣೆಯ ಸಂದರ್ಭದಲ್ಲೇ ಸಾಬೀತುಪಡಿಸಿದೆ. ಸ್ವತಃ ಡೊನಾಲ್ಡ್ ಟ್ರಂಪ್ಗೆ ತನ್ನ ಮನಸ್ಸೋ ಇಚ್ಛೆ ನರೇಂದ್ರ ಮೋದಿ ಕೇಳ್ತಾ ಇಲ್ಲ ಅನ್ನುವಂಥ ಅಸಮಾಧಾನ ನಿರಂತರವಾಗಿದೆ. ತನ್ನನ್ನು ಕೇವಲ ನೋಬೆಲ್ ಪೀಸ್ ಪ್ರೈಸ್ಗೆ ನರೇಂದ್ರ ಮೋದಿ ಇದನ್ನು ಮಾಡಲಿ, ರೆಕಮೆಂಡ್ ಮಾಡಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ತಾನು ಯಾವ ಅಜೆಂಡಾ ಇಟ್ಟುಕೊಂಡು ಡೀಲ್ ಮಾಡಬೇಕು ಅಂತ ಮಾಡಿದ್ದೆ ಟ್ರೇಡ್ ಡೀಲ್, ಅದಕ್ಕೆ ವಿರುದ್ಧವಾಗಿ ನಿಂತಿದ್ದಾರೆ ನರೇಂದ್ರ ಮೋದಿ ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿಯವರೆಗೂ ದಿಗ ದಿಗ ಹೊತ್ತು ಹೊತ್ಕೊಂಡು ಉರಿತಾ ಇದ್ದಂಥ ಡೊನಾಲ್ಡ್ ಟ್ರಂಪು ಇಂಥದ್ದೊಂದು ಅವಕಾಶ ಸಿಕ್ಕಾಗ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯನಾ? ತಾನು ಹೇಳಿದ ಹಾಗೆ ಕೇಳಬಲ್ಲ ಪ್ರಧಾನಮಂತ್ರಿ ಎಲ್ಲ ದೇಶದಲ್ಲಿರಲಿ ಅಂತ ಡೊನಾಲ್ಡ್ ಟ್ರಂಪ್ ಹಾತೊರೆಯುವಂಥ ಒಬ್ಬ ನಿರಂಕುಶ ಸರ್ವಾಧಿಕಾರಿ. ನೆನಪಿಟ್ಕೊಳ್ಳಿ, ಆತ ನಿನ್ನೆ ಮೆತ್ತಗೆ ಮಾತಾಡದ, ಬೆಣ್ಣೆ ಹಚ್ಚಿದ ಅಂದ ಕಾರಣ ಆತನನ್ನು ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ದುರ ಇವರ ದುರದೃಷ್ಟಕ್ಕೆ ಸರಿಯಾಗಿ ಮೋಹನ್ ಭಾಗವತ್ ಅವರು ಹೇಳಿಕೆ ಕೊಟ್ಬಿಟ್ರು. ಏನಂತ? ಇಲ್ಲ, ಎಪ್ಪತ್ತೈದು ವರ್ಷದ ಯಾವುದೇ ವಯೋಮಿತಿಯನ್ನು ನಾವು ಹೇರಲಿಕ್ಕಾಗೋದಿಲ್ಲ, ನಾನೇ ಸ್ವತಃ ಸೆಪ್ಟೆಂಬರ್ ಹನ್ನೊಂದಕ್ಕೆ ಎಪ್ಪತ್ತೈದು ವರ್ಷ ಆದ ಸಂದರ್ಭದಲ್ಲಿ ನಿವೃತ್ತಿ ಆಗ್ತಾ ಇಲ್ಲ, ನರೇಂದ್ರ ಮೋದಿ ಅವರಿಗೆ ನಾನು ಹೆಂಗೆ ಹೇಳಲಿ ಅಂತ ಕೇಳ್ಬಿಟ್ಟ. ಆವಾಗ ಇವರು ಇಡೀ ಪ್ರೊಪಗಂಡ ಪ್ಲ್ಯಾನ್ ಸುಟ್ಟು ಸಾಗೋಯ್ತು. ಅದಾದಮೇಲೆ ಈ ಮೂವತ್ತೇಳು ಜನ ಕಾಯ್ಕೊಂಡು ಕೂತವರು ಯಾರು ರೆಜಿಮ್ ಚೇಂಜ್ ಆಗೋಕ್ಕಿಂತ ಮುಖ್ಯವಾಗಿ ಪರ್ಸನ್ ಇನ್ ಪವರ್ ಯಾರಿದ್ದಾರೆ ಅವ್ರನ್ನ ಚೇಂಜ್ ಮಾಡಬೇಕು, ನರೇಂದ್ರ ಮೋದಿ ಅವ್ರನ್ನ ಬದಲಾವಣೆ ಮಾಡಿ ಸರ್ಕಾರವನ್ನು ಬಿ ಜೆ ಪಿದ ಉಳಿಸ್ಕೋಬೇಕು ಅಂತ ಹಾತೊರಿತಾ ಇದ್ರಲ್ಲ ಅವರು. ಯಾವಾಗ ಈ ವಿಷಯ ಲೀಕ್ ಆಯಿತು, ಯಾವಾಗ ನರೇಂದ್ರ ಮೋದಿಗೆ ಅಮಿತ್ ಶಾಗೆ ವಿಚಾರ ಗೊತ್ತಾಗಿದೆ ಅಂತ ಗೊತ್ತಾಯಿತು, ಆ ಸಂದರ್ಭದಲ್ಲಿ ಈ ಪ್ಲ್ಯಾನ್ ಏನಿದೆಯಲ್ಲ ಆ ಪ್ಲ್ಯಾನನ್ನು ಇದ್ದಕ್ಕಿದ್ದ ಹಾಗೆ ಸ್ವಲ್ಪ ದಿವಸ ತಟಸ್ಥಗೊಳಿಸಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಈಗ ಇದನ್ನು ಆಪರೇಟ್ ಮಾಡಿದರೆ ನರೇಂದ್ರ ಮೋದಿ ಇಷ್ಟೊತ್ತಿಗೆ ಜಾಗೃತರಾಗಿಬಿಟ್ಟಿರ್ತಾರೆ, ನಾವು ಇದನ್ನು ಹಲವಷ್ಟು ಅನುಷ್ಠಾನಕ್ಕೆ ತರೋದು ಭಾರಿ ಕಷ್ಟ ಆಗತ್ತೆ ಅಂತ. ಅವಾಗ ಏನು ಮಾಡಲಾಗತ್ತೆ, ಈ ಡೊನಾಲ್ಡ್ ಲೂಥರ್ದ ಉಳಿದ ಜನ ಇದ್ದಾರಲ್ಲ, ಉದಾಹರಣೆಗೆ ನಿಮ್ಮ ಪೀಟರ್ ನೊವ್ಯಾರೋ ಅವರೆಲ್ಲ ಇದ್ದಾರಲ್ಲ, ಅವರು ಭಾರತ ದೇಶದಲ್ಲಿ ರಾಹುಲ್ ಗಾಂಧಿ ಯಾವ ಸ್ಕೆಚ್ಚನ್ನು ಬಳಸ್ಕೋತಾ ಇದ್ದಾರೋ, ಅಂದರೆ ಕೆಳವರ್ಗದವ್ರನ್ನ ಮೇಲ್ವರ್ಗದವರು ತುಳಿಯುವಂಥ ತಂತ್ರಗಾರಿಕೆ ಭಾರತ ದೇಶದಲ್ಲಿ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ, ಅದು ಅದೇ ರೀತಿಯಾದಂಥ ಬ್ರಾಹ್ಮಣಿಕಲ್ ಪ್ರಾಫಿಟ್ ಮಾಡಿಕೊಳ್ಳುವಂಥ ವ್ಯವಸ್ಥೆ ಇದೆ ಅಂತ ಆ ಕಡೆಯಿಂದ ಹರಿಬಿಡುವ ಕೆಲಸ ಶುರುವಾಗತ್ತೆ. ಅಂದರೆ ಭಾರತ ದೇಶದ ಒಳಗಡೆ ಗೃಹ ಯುದ್ಧಕ್ಕೆ ಅವಕಾಶ ಮಾಡಿ ಚೇಂಜ್ ಆಫ್ ರೆಜಿಮೆ ಮಾಡಿಬಿಡೋಣ ಅಂತ. ಅವ್ರಿಗೆ ಒಂದು ವಿಷಯ ಗೊತ್ತಿರೋದಿಲ್ಲ, ಎರಡು ಸಾವಿರದ ಹದಿನಾಲ್ಕು ಆದಮೇಲೆ ಭಾರತ ಸಂಪೂರ್ಣವಾಗಿ ಬದಲಾಗಿದೆ. ಕೇವಲ ಗಡಿಯಲ್ಲಿ ಕಾಯುವ ಸೈನಿಕರು ಮಾತ್ರ ದೇಶಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ, ದೇಶದ ಒಳಗಡೆಯೂ ಈ ರೀತಿ ಸಮವಸ್ತ್ರ ಧರಿಸಲಾರದಂಥ ಬೇಕಾದಷ್ಟು ಜನ ಯೋಧರು ದೇಶದ ಕುರಿತಾಗಿ ಬೇಹುಗಾರಿಕೆ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಇದು ಅವ್ರಿಗೆ ಗೊತ್ತೇ ಇರೋದಿಲ್ಲ. ಅವ್ರಿಗೆ ಗೊತ್ತಿರೋದು ಕೇವಲ ಈ ದೇಶದಲ್ಲಿ ಒಂದು I B ಇದೆ, I B ಇದೆ, ಅವ್ರಿಗೆ ಗೊತ್ತಿರೋದು ಎನ್ ಐ ಎ ಇದೆ, ಈ ಈ ದೇಶದಲ್ಲಿ ರಾ ಇದೆ, ಇಷ್ಟು ಬಿಟ್ಟರೆ ಬೇರೆ ವ್ಯವಸ್ಥೆ ಇಲ್ಲ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಭಾರತ ದೇಶದಲ್ಲಿ ಸಮವಸ್ತ್ರ ಧರಿಸಲಾರದಂಥ ಯೋಧರಿದಾರಲ್ಲ, ಅವರು ಯಾವ ರೀತಿ ತಮ್ಮ ಕೌಶಲ್ಯವನ್ನು ಮೆರಿತಾ ಇದ್ದಾರೆ ಅಂದರೆ, ಒಂದು ಸಣ್ಣ ಕುರ್ಚಿ ಅಲುಗಾಟದ ಒಂದು ಸಣ್ಣ ಕದಲಿಕೆ ಆದರೆ ನೇರವಾಗಿ ಅಧಿಕಾರದಲ್ಲಿ ಅರಸೊತ್ತಿಗೆಯಲ್ಲಿ ಕುಳಿತಿರುವಂಥ ವ್ಯವಸ್ಥೆಗೆ ತಕ್ಷಣದಲ್ಲಿ ಅದನ್ನು ರಿಪೋರ್ಟ್ ಮಾಡಿ ಇವರ ಇಡೀ ಗೇಮ್ ಪ್ಲ್ಯಾನ್ ಇದೆ ಅದನ್ನು ಫೇಲ್ ಮಾಡಲಿಕ್ಕೆ ಸನ್ನದ್ಧರಾಗಿ ಕೂತಿರ್ತಾರೆ. C I A, deep state ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಕಾಕಸ್, ಈ ಮೂರು ಜನ ವಿಫಲವಾದಂಥ ಒಂದು ಯತ್ನ ನಡೆಸಿದ್ದು ನೂರಕ್ಕೆ ನೂರರಷ್ಟು ದಿಟ. ಇದು ವದಂತಿ ಅಲ್ಲ, ಯಾರೋ ಹುಟ್ಟು ಹಾಕಿರುವಂಥ ಪ್ಲ್ಯಾಂಟ್ ಮಾಡಿರೋ ಸ್ಟೋರಿ ಅಲ್ಲ. ವಾಸ್ತವವಾಗಿ ನರೇಂದ್ರ ಮೋದಿ ಅವರನ್ನು ಇಳಿಸಿ ತಮಗೆ ಬೇಕಾದ ಹಾಗೆ ಸರ್ಕಾರದಲ್ಲಿ ಒಬ್ಬ ವ್ಯಕ್ತಿಯನ್ನು ತಂದು ಕೂಡಿಸ್ಬೇಕು. ಉಳಿದ ಜನ ಎಲ್ಲ ಇವರೇ ಇರ್ತಾರೆ. ಬಿ ಜೆ ಪಿಯ ಉಳಿದ ಎಲ್ಲ ವ್ಯವಸ್ಥೆ ಹೇಗೆ ಇರುತ್ತೆ, ಪ್ರಧಾನಮಂತ್ರಿ ಮಾತ್ರ ಬದಲಾಗ್ತಾರೆ. ಆ ರೀತಿಯದಾದಂಥ ಒಂದು ದೊಡ್ಡದಾದಂಥ ಟೂಲ್ ಕಿಟ್ಟು ಕ್ಷಣಾರ್ಧದಲ್ಲಿ ವಿಫಲ ಆಗೋಯಿತು. ನೋಡಿ, ಮೈಥೇಯಿ ಮತ್ತು ಕೂಕಿಗಳ ಮಣಿಪುರದ ಸಮಸ್ಯೆ ಇದೆಯಲ್ಲ, ಇವತ್ತಿಗೂ ಸೆಟ್ಲ್ ಆಗದೆ ಇರೋದು ಕಾರಣ ಏನು? ಕಾರಣ against the same C I A ಅವರು ಮಾಡ್ತಾ ಇರುವಂಥ ಷಡ್ಯಂತ್ರ. ಇಲ್ಲಿ ಆರ್ಮ್ಸ್ ಲಾಬಿ ಮಾಡುವಂಥ ಜನ, ಡ್ರಗ್ ಲಾಬಿ ಮಾಡುವಂಥ ಜನ ನಿರಂತರವಾಗಿ ಭಾರತದೊಳಗೆ ಉದ್ವಿಗ್ನ ಉದ್ವಿಗ್ನವಾದ ಸ್ಥಿತಿ ಇರಬೇಕು. ನರೇಂದ್ರ ಮೋದಿ ನೆಮ್ಮದಿಯಿಂದ ನಿದ್ದೆ ಮಾಡಿರಬಾರ್ದು, ಅಮಿತ್ ಶಾಗೆ ತಲೆನೋವಾಗಿ ಪರಿಣಮಿಸಬೇಕು. ಈ ಕಡೆಯಿಂದ ಇಡೀ ನಮ್ಮ ಯಾವ್ಯಾವ ಸ್ವಾಯತ್ತ ಸಂಸ್ಥೆಗಳಿದ್ದಾವೆ, ಸಂವಿಧಾನಿಕ ಸಂಸ್ಥೆಗಳಿದ್ದಾವೆ, ಚುನಾವಣಾ ಆಯೋಗ, ಸುಪ್ರೀಂ ಕೋರ್ಟು, ಈ ರೀತಿ ಬೇರೆ ಬೇರೆ ವ್ಯವಸ್ಥೆಗಳು ಯಾವಿದಾವೆ, I B ಕ್ಷಮಿಸಿ C B I, E D, ಇವ್ರ ಮೇಲೆ ನಿರಂತರವಾಗಿ ಅವ್ರ ಮೇಲೆ ದಾಳಿ ಮಾಡೋದು. ಇವ್ರು ಸರಿಯಿಲ್ಲ, ಸಾಂವಿಧಾನಿಕವಾಗಿ ಕೆಲಸ ಮಾಡೋದಿಲ್ಲ, ಇವರೆಲ್ಲ ನರೇಂದ್ರ ಮೋದಿ ಹೇಳ್ದಾಗ ಕೇಳ್ತಾ ಇದ್ದಾರೆ, ಈ ದೇಶದಲ್ಲಿ ಗೃಹ ಯುದ್ಧಕ್ಕೆ ಚಿಮಣಿ ಎಣ್ಣೆಯನ್ನು ಸಿಡುಕಿಸಲಾಗಿದೆ, ಯಾವ ಕ್ಷಣದಲ್ಲಿ ಬೇಕಾದರೂ ಬೆಂಕಿ ಹೊತ್ಕೋಬೋದು, ಇವು ಯಾವ ಸಂಸ್ಥೆಗಳು ನಂಬಬಾರದು. ಈ ರೀತಿಯಾದಂಥ ನರೇಟಿವನ್ನು ಸೃಷ್ಟಿ ಮಾಡುವ ಉದ್ದೇಶ ಏನಂದರೆ, ಹೇಗೆ ಬಾಂಗ್ಲಾದೇಶದಲ್ಲಿ ಗೃಹ ಯುದ್ಧದ ಮೂಲಕ ರೆಜಿಮ್ ಚೇಂಜ್ ಆಯಿತೋ ಆ ರೀತಿ ರೆಜಿಮ್ ಚೇಂಜ್ ಮಾಡಲಿಕ್ಕೆ ತಯಾರಿಯನ್ನು ನಿರಂತರವಾಗಿ ಮಾಡಲಾಗ್ತಾ ಇರ್ತದೆ. ಒಂದು ಪ್ಲ್ಯಾನ್ ಫೇಲ್ ಆಯಿತು, change of person in power ಅಂತ ಏನು ಹೇಳಿದ್ನಲ್ಲ ಪ್ರಾರಂಭದಲ್ಲಿದೆ, operation diversion deception and division ಅಂತ ಹೇಳಿದ್ನಲ್ಲ, ಅದರ ಭಾಗವಾಗಿ change of person in power ಅನ್ನುವುದೇನಿದೆ ಅದು ಈಗ ಮುರಿದು ಬಿತ್ತದು, ಆಗಲಿಲ್ಲ ಸದ್ಯಕ್ಕೆ. ನರೇಂದ್ರ ಮೋದಿ ಅವರ ಸುತ್ತ ಸುತ್ತಮುತ್ತ ಇರುವಂಥ ಸರಿಯಾದಂಥ ಬೇಹುಗಾರಿಕೆ ವ್ಯವಸ್ಥೆ ಅದನ್ನು ಇವರು ಟುಸ್ ಮಾಡ್ತೀವಿ. ಆದರೆ ದೇಶವನ್ನು ರೆಜಿಮ್ ಚೇಂಜ್ ಮಾಡಬೇಕು ಅನ್ನುವಂಥ ಬಾಂಗ್ಲಾದೇಶದಲ್ಲಿ ನಡೆದಂಥ ಗೃಹಯುದ್ಧದ ರೀತಿಯಲ್ಲಿ ಸರ್ಕಾರವನ್ನು ಬದಲಿಸುವ ತಂತ್ರಗಾರಿಕೆ ಇನ್ನೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾನೇ ಇದೆ. ಸ್ಲೀಪರ್ ಸೆಲ್ ರೂಪದಲ್ಲಿ ಇಡೀ ವ್ಯವಸ್ಥೆಯ ತುಂಬ ಅವರು ಆಕ್ರಮಿಸಿಕೊಂಡಿದ್ದಾರೆ.
ವಿಪಕ್ಷದವರು ಮಾತ್ರ ಅಲ್ಲ, ಈ ದೇಶದಲ್ಲಿರುವಂಥ ಎಲ್ಲ ರೀತಿಯ ಕ್ಷುದ್ರ ಶಕ್ತಿಗಳು ಯಾವ್ಯಾವ ಇದ್ದಾವೆ, ದೇಶವನ್ನು ಒಡೆಯಬೇಕನ್ನುವಂಥ ಹುನ್ನಾರ ಮಾಡೋರು ಯಾರಿದ್ದಾರೆ, ಅವರೆಲ್ಲ ಅದರ ಜೊತೆ ಜಂಟಿಯಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರಿಗೆ ನೈತಿಕವಾಗಿ ಜೊತೆಗೆ ನಿಲ್ಲಬೇಕಾದಂಥ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.